ಗುರು ರಾಘವೇಂದ್ರ, ಗುರು ದತ್ತಾತ್ರೇಯ, ಕೈವಾರದ ತಾತಯ್ಯ, ಶಿರಡಿ ಸಾಯಿಬಾಬಾ ಹೀಗೆ ಸಾಲು ಸಾಲು ಗುರುಗಳ ಸನ್ನಿಧಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇವೆ. ಈ ಎಲ್ಲ ಗುರುಗಳ ದೇವಾಲಯಗಳಲ್ಲಿಯೂ ಇಂದು ಭಕ್ತ ಸಾಗರವೇ ಸೇರಿತು. ಕಾರಣ, ಇಂದು ಗುರು ಪೌರ್ಣಮಿ. ಗುರುಗಳಾಗಿಯೇ ಮೀಸಲಾಗಿರುವ ಈ ಹುಣ್ಣಿಮೆಯಂದು ಗುರುಗಳ ದರ್ಶನ ಪಡೆದರೆ ಪುಣ್ಯ ಎಂಬ ಬಲವಾದ ನಂಬಿಕೆ ಇರುವ ಕಾರಣ ಎಲ್ಲ ದೇವಾಲಯಗಳಲ್ಲಿಯೂ ಭಕ್ತರ ದಂಡೇ ಸೇರಿತ್ತು. ಇನ್ನು ಗುರುಪೌರ್ಣಿಮೆಯ ಇತಿಹಾಸ ನೋಡುವುದಾದರೆ, ಹಿಂದೂಗಳು ಗುರುಪೌರ್ಣಿಮೆಯನ್ನು ವ್ಯಾಸ ಪೂಜೆ ಎಂದು ಆಚರಿಸುತ್ತಾರೆ. ಮಹಾಗುರುವನ್ನು ಪೂಜಿಸಲು ಮತ್ತು ಅವರ ಆಶೀರ್ವಾದ ಪಡೆಯಲು ಮಂತ್ರಗಳನ್ನು ಪಠಿಸಲಾಗುತ್ತದೆ. ಭಕ್ತಗೀತೆಗಳು ಮತ್ತು ಸ್ತೋತ್ರಗಳನ್ನು ದಿನವಿಡೀ ಪಠಿಸಲಾಗುತ್ತದೆ. ಭಜನೆ ಕೀರ್ತನೆಗಳನ್ನು ಹಾಡಲಾಗುತ್ತದೆ. ಹೂವು ಮತ್ತು ಉಡುಗೊರೆಗಳನ್ನು ಅರ್ಪಿಸಲಾಗುತ್ತದೆ. ಕೆಲ ಆಶ್ರಮಗಳಲ್ಲಿ ಪಾದುಕೆಗಳ ಪೂಜೆಯನ್ನು ವೇದವ್ಯಾಸ ಮುನಿಗಳ ಪೂಜೆ ಎಂದು ನಂಬಲಾಗುತ್ತದೆ. ಇನ್ನು ಕೆಲವರು ತಮ್ಮದೇ ಆದ ಆಧ್ಯಾತ್ಮಿಕ ಗುರುಗಳನ್ನು ಭೇಟಿ ಮಾಡಿ ತಮ್ಮ ಜೀವನ ಮತ್ತು ಆಧ್ಯಾತ್ಮಿಕ ಮಾರ್ಗಗಳನ್ನು ಅವರಿಗೆ ಅರ್ಪಿಸುತ್ತಾರೆ. ಇಷ್ಟೆಲ್ಲ ಇತಿಹಾಸ ಹೊಂದಿರುವ ಗುರುಪೌರ್ಣಮಿ ಆಚರಣೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಚಿಕ್ಕಬಳ್ಳಾಪುರದ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ನೆರವೇರಿಸಲಾಯಿತು. ಅಲ್ಲದೆ ದೇವಾಲಯಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕಬಳ್ಳಾಪುರ ತಾಲೂಕಿನ ಸುಲ್ತಾನಪೇಟೆಯಲ್ಲಿರುವ ದ್ವಾರಕಾಮಾಯಿ ವೃದ್ಧಾಶ್ರಮದಲ್ಲಿಯೂ ಗುರುಪೌರ್ಣಿಮೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು.
ನನ್ನ ಹೆಸರು ಮಾನ್ಸ. ಇಲ್ಲಿ H S garden Baba temple ದೇವಸ್ಥಾನದಲ್ಲಿ ಗುರುಪೌರ್ಣಮಿ ವಿಶೇಷ ಆ, ಬಾಬಾ ಆ, ಸ್ವಾಮಿಗೆ ಪೂಜೆ ಮಾಡಿದ್ದಾರೆ. ಆ, ವರ್ಷ ವರ್ಷ ಇದೇ ರೀತಿ ತುಂಬ ಚೆನ್ನಾಗಿ ಮಾಡ್ಕೊಂಬರ್ತಾರೆ. ರಥೋತ್ಸವ ಎಲ್ಲ ಇರುತ್ತೆ. ಚೆನ್ನಾಗಿ ನಡ್ ನಡ್ಸ್ಕೊಂಬರ್ತಾ ಇದ್ದಾರೆ. ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ. ಗುರುಪೌರ್ಣಮಿ ವಿಶೇಷವಾಗಿ ಹೋಮ ಎಲ್ಲ ನಡೆಸ್ತಾರೆ ಇಲ್ಲಿ. ಆ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಕೇಳ್ಕೊಂತೀನಿ.
ರಾಮೂಸ್ ಫರ್ನಿಚರ್ ಮಾಲೀಕ ರಾಮು ಅವರ ನೇತೃತ್ವದಲ್ಲಿ ಆಶ್ರಮದಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಯಿತು. ನಂತರ ಆಶ್ರಮದಲ್ಲಿರುವ ವೃದ್ಧರಿಗೆ ವಿಶೇಷ ತಿಂಡಿಯನ್ನು ಮಾಡಿ ಹಂಚಲಾಯಿತು. ಇನ್ನು ಚಿಕ್ಕಬಳ್ಳಾಪುರ ನಗರದ ಎಚ್ಎಸ್ ಗಾರ್ಡನ್ನಲ್ಲಿರುವ ಶಿರಡಿ ಸಾಯಿಬಾಬಾ ಮಂದಿರ ಇಂದು ಭಕ್ತರಿಂದ ತುಂಬಿತ್ತು. ಗುರುಪೌರ್ಣಿಮೆ ಪ್ರಯುಕ್ತ ಭಕ್ತರು ಬಾಬಾ ಆಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಇನ್ನು ಹಾರೋಬಂಡೆ ಶಿರಡಿ ಸಾಯಿಬಾಬಾ ದೇವಾಲಯದಲ್ಲಿಯೂ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಬಾಬಾ ದರ್ಶನ ಪಡೆದರು. ನಗರದ ಮುನ್ಸಿಪಲ್ ಬಡಾವಣೆಯಲ್ಲಿರುವ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿಯೂ ವಿಶೇಷ ಪೂಜೆಗಳು ನೆರವೇರಿದವು. ಎಲ್ಲಾ ದೇವಾಲಯಗಳಲ್ಲಿಯೂ ಆಗಮಿಸುವ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. Thaudanahalli Ramesh, C T V news, Chikkaballapur.